ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ.
One more thing, uh, I'm not going to retire from this format. Just to make sure that no rumors are spread uh, moving forward. Okay, guys, thank you so much. One more thing, uh, I'm not going to retire from this format. Just to make sure that no rumors are spread uh, moving forward. Okay, guys, thank you so much.
I C C ಆಯೋಜಕತ್ವದ ಸತತ ಎರಡು ದೊಡ್ಡ ಟ್ರೋಫಿಯನ್ನ ಟೀಂ ಇಂಡಿಯಾ ಜಯಿಸಿದೆ. ಕ್ಯಾಪ್ಟನ್ ರೋಹಿತ್ ಶರ್ಮಾ ಟೂರ್ನಿಯಲ್ಲಿ ದೊಡ್ಡ ಸ್ಕೋರ್ ಗಳಿಸದೇ ಇದ್ರೂ ಆರಂಭದಲ್ಲೇ ಗೇರ್ ಚೇಂಜ್ ಮಾಡಿ ತಂಡಕ್ಕೆ ಈಸಿ ಮಾಡಿ ಕೊಡ್ತಾ ಇದ್ರು. ಫೈನಲ್ನಲ್ಲಿ ಅಕ್ಷರಶಃ ಅಬ್ಬರಿಸ್ಬಿಟ್ರು. ಚೇಸ್ ಮಾಸ್ಟರ್ ಕೊಹ್ಲಿ ಎಡವಿದ್ರು ರೋಹಿತ್ ಆಟ ತುಂಬಾ ಹೆಲ್ಪ್ ಆಯ್ತು. ರೋಹಿತ್ ಶರ್ಮಾ ವಯಸ್ಸು ಈಗ ಮೂವತ್ತ ಏಳು ಆಸುಪಾಸು. ಡುಮ್ಮ ಅಂತ ಯಾರ್ಯಾರಿಂದಲೋ ಕರೆಸಿಕೊಂಡ್ರು ರೋಹಿತ್ ತಾನೆಷ್ಟು ಫಿಟ್ ಆಗಿದ್ದೇನೆ ಅನ್ನೋದನ್ನ ಬ್ಯಾಟ್ ಮತ್ತು ಫೀಲ್ಡಿಂಗ್ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಮೇಲಾಗಿ ಸತತ ಎರಡು ಐಸಿಸಿ ಟ್ರೋಫಿ ರೋಹಿತ್ ನಾಯಕತ್ವದಲ್ಲಿ ಬಂದಿದೆ. ರೋಹಿತ್ ಹಾಗೂ ಕೊಹ್ಲಿ ಜುಗಲ್ಬಂದಿ ನೂರು ಕಾಲಕ್ಕೂ ಮರೆಯೋಕ್ಕಾಗಲ್ಲ. ಎರಡು ಬಾರಿ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನಲ್ಲಿ ಯಾಮಾರಿದಾಗ, ರೋಹಿತ್ ಬ್ಯಾಟ್ನಿಂದ ರನ್ಗಳೇ ಬರದೇ ಇದ್ದಾಗ ರೋಹಿತ್ ಸೇರಿದಂತೆ ಕೊಹ್ಲಿ ಕೂಡ ರಾಜೀನಾಮೆ ನೀಡಬೇಕು ಎನ್ನುವಂತಹ ಕೂಗು ಕೇಳಿ ಬಂತು. ಈಗೆಲ್ಲಿದೆ ಗೊತ್ತಿಲ್ಲ. ಇದಕ್ಕೆಲ್ಲ ಸೊಪ್ಪು ಹಾಕದ ರೋಹಿತ್ ನನ್ನ ಭವಿಷ್ಯವನ್ನ ಪ್ಯಾನಲ್ನಲ್ಲಿ ಕೂತಿರುವಂತಹ ಇನ್ಯಾರೋ ಡಿಸೈನ್ ಮಾಡಬೇಕಿಲ್ಲ ಅಂತ ಚಾಂಪಿಯನ್ಸ್ ಟ್ರೋಫಿಗೆ ರೆಡಿಯಾದ್ರು. ಈಗ ವರ್ಲ್ಡ್ ಕಪ್ ನಂತರದ ಬಹುದೊಡ್ಡ ಟ್ರೋಫಿ ಟೀಮ್ ಇಂಡಿಯಾಗೆ ತಂದುಕೊಟ್ಟಿದ್ದಾರೆ. ಈ ನಡುವೆ ತನ್ನ ನೆಚ್ಚಿನ ನಾಯಕ ರೋಹಿತ್ ಬಗ್ಗೆ ಸೂರ್ಯಕುಮಾರ್ ಯಾದವ್ ಟ್ವೀಟ್ ಮಾಡಿದ್ದಾರೆ ನೋಡಿ. ಸೂರ್ಯಕುಮಾರ್ ಯಾದವ್ ಟ್ವೀಟ್ ಮಾಡಿರೋದನ್ನ ನೋಡಿ. ನಮ್ಮ ಕ್ಯಾಪ್ಟನ್ ಮತ್ತೊಮ್ಮೆ ಮಾಡಿ ತೋರಿಸಿದ್ದಾರೆ. ಒಳ್ಳೆಯ ವಿಚಾರಗಳು ಒಳ್ಳೆಯ ಜನರಿಂದಲೇ ಬಯಸಬಹುದು. ಜೊತೆಗೆ ರೋಹಿತ್ ಶರ್ಮಾ ಅತ್ಯಂತ ಪ್ರೀತಿಯ, ಹೆಚ್ಚು ಸಹಕಾರ ನೀಡುವ, ಎಲ್ರಿಗೂ ನಿಲುಕುವಂತಹ ವ್ಯಕ್ತಿಯಾಗಿದ್ದಾರೆ. ಸಂಭ್ರಮವನ್ನ ಇನ್ನಷ್ಟು ಮೆರುಗುಗೊಳಿಸಿದಂತಹ ನಿಮಗೆ ಧನ್ಯವಾದಗಳು ಬ್ರೋ ಅಂತ ಹಾಕಿದ್ದಾರೆ. ಇಲ್ಲಿ ಬಿ ಜೊತೆಗೆ ರೋ ಸಪರೇಟ್ ಮಾಡಿದ್ದಾರೆ, ಅಂದ್ರೆ ರೋಹಿತ್.